The lord. ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮಕ್ಕೆ ಕೋಟಿ ಕೋಟಿ ರೀತಿಯಲ್ಲಿ ಸ್ತೋತ್ರವಾಗಲಿ. ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು. ಹೇಗೆ ದೇವರ ವಾಕ್ಯ ನಮಗೆ ತಿಳಿಯಪಡಿಸ್ತದೆ, ಅದೇ ರೀತಿ ಕರ್ತನ ಸಮ್ಮುಖದಲ್ಲಿ ಬರಿದಾಗಿ ಇದ್ದಂಥ ನಮ್ಮ ಜೀವಿತವನ್ನು ಕರ್ತನ ತಾನೇ ಹೇರಳವಾಗಿ ಆಶೀರ್ವದಿಸಿ ಉನ್ನತ ರೀತಿಯಲ್ಲಿ ನಮ್ಮ ನಡೆಸ್ತಿರೋಂಥ ದೇವರಿಗೆ ಇವತ್ತು ಸ್ತೋತ್ರ ಸ್ತೋತ್ರ ಎಂಬುದಾಗಿ ಆತ ನಮ್ಮ ಸ್ತೋತ್ರಿಸಿ ಆತ ನಮ್ಮನ್ನು ಕೊಂಡಾಡೋಣ ಪ್ರಿಯರೇ. ನಾನು, ನನ್ನ ಮನೆಯು, ನನ್ನ ಮನೆಯವರೆಲ್ಲರೂ ನಿಮ್ಮನ್ನೇ ಸ್ತುತಿಸುವೆವು. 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 ಗರ್ಭದಲ್ಲಿ ಕಾದಂತೆ ಕಾದೆ, ಅದು ಅಳಿಯದೆ ಕಾಪಾಡಿ ಕಾದೆ. ಗರ್ಭದಲ್ಲಿ ಕಾದಂತೆ ಕಾದೆ, ಅದು ಅಳಿಯದೆ ಕಾಪಾಡಿ ಕಾದೆ. ಎಬಿನೇಜರೇ, ಎಬಿನೇಜರೇ, ಇದುವರೆಗೂ ನನ್ನ ಹೊತ್ತವರೇ. ಎಬಿನೇಜರೇ, ಎಬಿನೇಜರೇ, ಇದುವರೆಗೂ ನನ್ನ ಕಾದವರೇ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಗರ್ಭದಲ್ಲಿ ಹೊತ್ತವರೇ ಸ್ತೋತ್ರ, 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 ಸ್ತೋತ್ರ. ಇದುವರೆಗೂ ಕಾದವರೇ ಸ್ತೋತ್ರ. ಆ ಗಳಿಗೆಯಲ್ಲಿ ನನ್ನ ಅಗತ್ಯಗಳೆಲ್ಲವೂ ನಿನ್ ಕರ ಒದಗಿಸಿದೆ. ಆ ಗಳಿಗೆಯಲ್ಲಿ ನನ್ನ ಅಗತ್ಯಗಳೆಲ್ಲವೂ ನಿನ್ ಕರ ಒದಗಿಸಿದೆ. ನೀ ನಡೆಸುವ ರೀತಿ ವರ್ಣಿಸಲು ಪೂರ್ಣ ಪದಗಳೇ ಇಲ್ಲ ನನ್ನಲು. ನೀ ನಡೆಸುವ ರೀತಿ ವರ್ಣಿಸಲು ಪೂರ್ಣ ಪದಗಳೇ ಇಲ್ಲ ನನ್ನಲು. ಎಬಿನೇಸರೇ, ಎಬಿನೇಸರೇ, ಇದುವರೆಗೂ ನನ್ನ ಹೊತ್ತವರೇ. ಎಬಿನೇಸರೇ, ಎಬಿನೇಸರೇ, ಇದುವರೆಗೂ ನನ್ನ ಕಾದವರೇ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಗರ್ಭದಲ್ಲಿ ಹೊತ್ತವರೇ ಸ್ತೋತ್ರ, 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 ಸ್ತೋತ್ರ. ಇದುವರೆಗೂ ಕಾದವರೇ ಸ್ತೋತ್ರ. ಜ್ಞಾನಿಗಳ ಮಧ್ಯದಿ ಮೂರ್ಖನ ನನ್ನನ್ನು ಕರೆದದು ಅತಿಶಯವೇ. ಜ್ಞಾನಿಗಳ ಮಧ್ಯದಿ ಮೂರ್ಖನ ನನ್ನನ್ನು ಕರೆದದು ಅತಿಶಯವೇ. ನಾದಕ್ಕಾದ ಯೋಗ್ಯನಲ್ಲ, ಇದು ಕೃಪೆಯೇ ಬೇರೇನೂ ಅಲ್ಲ. ನಾದಕ್ಕಾದ ಯೋಗ್ಯನಲ್ಲ, ನಿನ್ ಕೃಪೆಯೇ ಬೇರೇನೂ ಇಲ್ಲ. ಎಬಿನೇಸರೇ, ಎಬಿನೇಸರೇ, ಇದುವರೆಗೂ ನನ್ನ ಹೊತ್ತವರೇ. ಎಬಿನೇಸರೇ, ಎಬಿನೇಸರೇ, ಇದುವರೆಗೂ ನನ್ನ ಕಾದವರೇ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಗರ್ಭದಲ್ಲಿ ಹೊತ್ತವರೇ ಸ್ತೋತ್ರ, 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 ಸ್ತೋತ್ರ. ಇದುವರೆಗೂ ಕಾದವರೇ ಸ್ತೋತ್ರ. ಬರಿದಾಗಿ ಇದ್ದ ನನ್ನ ಜೀವಿತವೆಲ್ಲ ನಿನ್ ಕೃಪೆಯಿಂದ ಆರಂಭಿಸಿದೆ. ಬರಿದಾಗಿ ಇದ್ದ ನನ್ನ ಜೀವಿತವೆಲ್ಲ ನಿನ್ ಕೃಪೆಯಿಂದ ಆರಂಭಿಸಿದೆ. ಒಂದು ಕೆಟ್ಟದು ಬಯಸಾದ ತಂದೆ, ಒಂದು ತಂದೆಯೂ ಇಲ್ಲ ನಿನ್ನ ಮುಂದೆ. ಒಂದು ಕೆಟ್ಟದು ಬಯಸಾದ ತಂದೆ, ಒಂದು ತಂದೆಯೂ ಇಲ್ಲ ನಿನ್ನ ಮುಂದೆ.
Ebinezere Ebinezere, ಇದುವರೆಗೂ ನನ್ನ ಹೊತ್ತವರೇ. ಎಬಿನೇಸರೇ ಎಬಿನೇಸರೇ, ಇದುವರೆಗೂ ನನ್ನ ಕಾದವರೇ. ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಗರ್ಭದಲ್ಲಿ ಹೊತ್ತವರೇ ಸ್ತೋತ್ರ, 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 ಸ್ತೋತ್ರ. ಇದುವರೆಗೂ ಕಾದವರೇ ಸ್ತೋತ್ರ. ಜೀಸಸ್ ಕರ್ತನೆ, ಈ ದಿನವೂ ಸ್ವಾಮಿ ನಿನ್ನ ನಾಮವನ್ನು ಸ್ವಾಮಿ ಮಹಿಮೆ ಸಲ್ಲಿಸುವಾಗೆ ಈ ದಿನವೂ ನೀ ಕೊಟ್ಟಂಥ ಮಹಾಕೃಪೆಗಾಗಿ, ನಿನ್ನ ಕರುಣೆ ದಯೆಗಾಗಿ ನಿನ್ನ ನಾಮಕ್ಕೆ ಕೋಟಿ ಕೋಟಿ ರೀತಿಯಲ್ಲಿ ಸ್ತೋತ್ರ ಸಲ್ಲಿಸ್ತೇನೆ ಕರ್ತನೆ. Thank you Jesus. Amen.